ಹೊಡಿತಾ ಇದ್ದಾರೆ. ಲಾಠಿ ಚಾರ್ಜ್ ಆದ ತಕ್ಷಣ ಹುಡುಗ ರಾಜಶೇಖರ್ ಈಗ ಹಿಂದೆ ತಿರುಗಿ ಪಬ್ಲಿಕ್ ಎಲ್ಲರ ಜೊತೆ ಅವನು ಹೊಡ್ತಾ ಇದ್ದಾನೆ, ಆಯ್ತಾ? ಆ ರಾಜಶೇಖರ್ ಹಿಂದೆಯಿಂದಲೇ ಡೈರೆಕ್ಟಾಗಿ ಫೈರ್ ಮಾಡ್ತಾನೆ.
ಅಲ್ಲ ಸರ್, ಈಗ ಹೇಳಿದ್ರೆ ಒಂದು ವಾಲ್ಮೀಕಿ ಸಮುದಾಯದ ವ್ಯಕ್ತಿನ ಕೊಲ್ಬೇಕಂತ ಅವ್ರ ಉದ್ದೇಶ.
ಅದೇ ಬೇರೆ ಬೇರೆ ಜಾತಿಯವರು, ವಾಲ್ಮೀಕಿ ಆಗಿರ್ಬೋದು, ಬೇರೆ ಯಾರು ಸತ್ತೋದ್ರೂ ಇಶ್ಯೂ ಆಗುತ್ತೆ. ಇವನು ರಾಜಶೇಖರ್ ರೆಡ್ಡಿ ಹುಡುಗ ಯಾರು ರಾಜಶೇಖರ್. ಸೊ ತನಗಿರೋ ಕ್ಲೋಸೆಸ್ಟ್ ಫಾಲೋವರ್ಸ್ ಒಬ್ಬರು ಹಾಕಿ ಅಂತ ಹೇಳಿರ್ತಾರೆ. ಇವನು ರಾಜಶೇಖರ್ ಸಿಕ್ಕದ ಒಂದು ಪ್ರೈವೇಟ್ ಗನ್ಮ್ಯಾನ್ ಬರುತ್ತೆ, ಹಿಂದೆನೇ ಬಂದಿದ್ದೀವಿ ಅವ್ನು ನಡ್ಕೊಂಡು, ಹೌದಾ? ಆಗ್ಬಿಟ್ಟಿದ್ದಾರೆ ಅಷ್ಟೇ.
ಅಂದರೆ ಇದರಲ್ಲಿ ಸತೀಶ್ ರೆಡ್ಡಿ ಪಾತ್ರ ಅಲ್ಲ ಅಂತ?
ಸತೀಶ್ ರೆಡ್ಡಿ ಎಲ್ಲಿದ್ದಾನೆ ಅವನು?
ಇಲ್ಲ, 7:30ಗೆ.
ಗೌಡ್ರೆ, 7:30ಗೆ, 7 ನಾನು ಬಂದಿದ್ದು, 7, 7:30 ನಡುವೆನೇ ಇಲ್ಲಿ ಗಲಾಟೆ, ಕಲ್ತೂರಾಟ, ಸತೀಶ್ ರೆಡ್ಡಿ ಫೈರಿಂಗು, ಅದೇ ಗನ್ಮ್ಯಾನ್ಗಳಿಂದ ಅದು ಒಂದು ಕತೆ. 9 ಗಂಟೆಗೆ ಭರತ್ ರೆಡ್ಡಿ ಬಂದಾಗ ಇದು ನಡೆದಿರುವಂಥದ್ದು.
ಅಂದ್ರೆ ಗನ್ಮನ್ಗಳು ಭರತ್ ರೆಡ್ಡಿ ಅಂತಾರೆ ಸರ್?
ಇದು ಮಾರ್ಕ್ ಮಾಡಿದ್ದೀನಿ.
ಅಲ್ಲ, ಅವ್ರು ಹೇಳಿದಾರೆ ಅಂತಾರೆ ನಿಮ್ಮ ಭಾವನೆನ?
ಇದು ಅವನಿಗೆ ಬಾಡಿಲಿ ಎತ್ತಿದ್ದು.
ಅಲ್ಲ, ಫೈರ್ ಮಾಡಿ ಅಂತ MLA ಹೇಳಿದಾರೆ ಅಂತ ನಿಮ್ಮ ಭಾವನೆ ಸರ್?
ನೋಡಿ, ಇದು ನೋಡಿದ ಮೇಲೆ ನಿಮ್ಗೆ ಏನು ಅನ್ಸುತ್ತೆ ನೀವು ಹೇಳಿ ನನಗೆ. ಹೌದಾ? ಇದು ನೋಡಿ, ಬಿದ್ದ ತಕ್ಷಣ ಹಿಂದೆನೇ ಗನ್ಮ್ಯಾನ್. ಕ್ಲಿಯರ್ ಕಟ್ ಇಂಟೆನ್ಷನ್ ಅಲ್ಲಿ ಮಾಡಿರುವಂತ ಮರ್ಡರ್ ಅದು, ಮಿಸ್ಫೈರ್ ಅಲ್ಲ. ಫೈರ್ ಮಾಡಿದ ತಕ್ಷಣ ಅವನಿಗೆ
ಬಿದ್ದೋಗ್ತಾನೆ, ಮುಂದಕ್ಕೆ ಬಿದ್ದೋಗ್ತಾನೆ.
ಇವಾಗ ಕಂಟಿನ್ಯೂ ನೋಡ್ಬೇಡಿ, ಮತ್ತೆ ನಾನು ಹೇಳ್ತೇನೆ ಅದು.
ಅಲ್ಲೇ ಹೊಡೆದಾಕ್ಬಿಟ್ಟಾರೆ.
ಆ ಗ್ರೀನ್ ಶರ್ಟ್ ಇರೋ ಪೊಲೀಸ್ ಕೈಗೆ ಬ್ಲಡ್ ಆಗುತ್ತೆ. ಪೊಲೀಸ್ ಅವನು ನನಗೇನಾದರೂ ಬ್ಲಡ್ ಬಿದ್ದುಬಿಟ್ಟಿದೆ ಅಂತ ಹೇಳಿ ಅವ್ನು ಮತ್ತೆ ಒರೆಸ್ಕೊಂಡು ನೋಡಿದ್ದಾನೆ. ನಾಳೆ ವಿಟ್ನೆಸ್ ಅವನು ಬರ್ತಾನೆ. ಕಲ್ಗಳು ಆಗ್ತಾನೆ ಇರೋದು.